ನಮ್ಮ ಸಂಸ್ಕೃತಿಯನ್ನು ಸಾರುವ ಜಾನಪದ ಲೋಕ, ಮೈಸೂರು ಬೆಂಗಳೂರು ಹೆದ್ದಾರಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾವೀ ದಿನ ನಮ್ಮ ಸಂಸ್ಕೃತಿಯನ್ನು ಸಾರುವ ಜಾನಪದ ಲೋಕಕ್ಕೆ ಬಂದಿದ್ದೀನಿ. ಜಾನಪದ ಅಂದ್ರೇನು, ಅಲ್ಲಿ ಏನೇನಿದೆ ಜಾನಪದ ಲೋಕದಲ್ಲಿ, ಹಾಗೆಯೇ ಅದು ಎಲ್ಲಿ ಬರುತ್ತೆ ಅಂತೇಳಿ ಎಲ್ಲ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕೆ ಮೊದಲು ನೀವಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬನ್ನಿ, ಆಯಿತಾ? ಸಬ್ಸ್ಕ್ರೈಬು ಶುರು ಮಾಡೋಣ ವಿಡಿಯೋನ. ಈ ಜಾನಪದ ಲೋಕ ಬೆಂಗಳೂರು ಮತ್ತು ಮೈಸೂರು ಹೆದ್ದಾರಿ ರಾಮನಗರದಲ್ಲಿ ಬರುತ್ತೆ. ವಿಶೇಷ ರಜಾ ದಿನದಲ್ಲಿ ಮೊದಲನೇದಾಗಿ ಫ್ರಂಟ್ ಗೇಟ್ ಹತ್ರ ಈ ಥರ ಡೊಳ್ಳು ಕುಣಿತವನ್ನು ನಾವು ನೋಡ್ಬೋದು. ಟಿಕೆಟ್ ತಗೊಂಡು ಒಳಗಡೆ ಬರಬೇಕಾಗುತ್ತೆ. ಇಲ್ಲಿ ಮೊದಲಿಗೆ ನಮಗೆ ಕುದುರೆ ಸವಾರಿ ಕಾಣಿಸುತ್ತೆ. ಕುದುರೆ ಸವಾರಿ ಸಹ ಮಾಡ್ಬೋದು. ಟಿಕೆಟ್ ಪ್ರೈಸ್ ಬಂದು ದೊಡ್ಡವರಿಗೆ ಹಂಡ್ರೆಡ್ ಇರುತ್ತೆ, ಮಕ್ಕಳಿಗೆ ಫಿಫ್ಟಿ ರುಪೀಸ್ ಇರುತ್ತೆ. ಅದೇ ಸ್ಕೂಲ್ ಮಕ್ಕಳು ಏನಾದರೂ ಒನ್ ಡೇ ಪಿಕ್ನಿಕ್ ಟೈಪ್ ಏನಾದರೂ ಸ್ಕೂಲ್ನಿಂದ ಕರ್ಕೊಬಂದರೆ ಅವರಿಗೆ ಫೋರ್ಟಿ ರುಪೀಸ್ ಇರುತ್ತೆ. ಮೊದಲನೇದಾಗಿ ನಾವು ಇಲ್ಲಿ ರೂಟ್ ಮ್ಯಾಪ್ ಅನ್ನೋದನ್ನ ನೋಡಿಕೊಂಡು ಹೋಗಬೇಕಾಗುತ್ತೆ. ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ಜಾಗಗಳಿದೆ, ಇಂಥದ್ದಕ್ಕೆ ಹೋಗಬೇಕು ಅಂದರೆ ಇದು ನೋಡಿಕೊಂಡು ಹೋದರೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಈ ಸಾಂಸ್ಕೃತಿಕ ಜಾನಪದ ಲೋಕಕ್ಕೆ ಸ್ಥಾಪಕರ ಅಧ್ಯಕ್ಷರು ಬಂದು ನಾಡೋಜ ಎಚ್ ಎಲ್ ನಾಗೇಗೌಡರವರು. ಹಾಗೆಯೇ ಸ್ವಲ್ಪ ಅಲ್ಲಿಂದ ಮುಂದೆ ಬಂದರೆ ನಮಗೆ ಆ ಕಡೆ ಈ ಕಡೆ ವೆಲ್ಕಮ್ಗೆ ಅಂತೇಳಿ ಎರಡು ಪ್ರತಿಮೆಗಳನ್ನು ನಿಲ್ಲಿಸಿರ್ತಾರೆ. ಒಂದು ವೀರಗಾಸೆ ಪ್ರತಿಮೆ, ಒಂದು ಯಕ್ಷಗಾನ ಪ್ರತಿಮೆ. ಹಾಗೆಯೇ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಜಾನಪದ ತ್ರಿಪದಿ. ಅಲ್ಲಲ್ಲೇ ಈ ಥರ ಒಂದೊಂದು ಗಾದೆಗಳು, ತ್ರಿಪದಿಗಳು, ಒಗ್ಗಟ್ಟುಗಳು ಎಲ್ಲ ಈ ಥರ ಬೋರ್ಡಲ್ಲಿ ಹಾಕಿರ್ತಾರೆ. ಅದನ್ನು ನೋಡಿಕೊಂಡು ಓದ್ತಾ ನಿಂತ್ಕೊಂಡ್ರೆ ಅಲ್ಲೇ ನಿಂತಿರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಅದು ಆಗಿನ ಕಾಲದ ಜಾನಪದ ತ್ರಿಪದಿಗಳು. ಎಷ್ಟು ಸ್ಪೇಷಿಯಸ್ ಆಗಿದೆ ಈ ಜಾಗ ಅಂತ ಹೇಳಿದ್ರೆ ಮನಸ್ಸಿಗೆ ಅಷ್ಟೇ ಆನಂದವನ್ನು ಕೊಡುತ್ತೆ. ಆನಂದದ ಜೊತೆಗೆ ಒಂದೊಂದು ಗಾದೆ ಮಾತುಗಳು. ಅಲ್ಲಿ ಶಕುನ ಕೇಳಿ ಕಲ್ಲಿಂದ ಒಡೆಸಿಕೊಂಡರಂತೆ, ಕಾಸು ಕೈಗತ್ತಬೇಕು, ಅನ್ನ ಊಟ ಮೈಗತ್ತಬೇಕು ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ?
Janapada Loka ಅಂತೇಳಿ ಸುಮ್ಮನೆ ಏನು ಹೆಸರಿಕ್ಕಿಲ್ಲ, ಬೇರೆಯೇ ಲೋಕಕ್ಕೆ ಬಂದಿದ್ದೀವಿ ಅಂತೇಳಿ ನಮಗೆ ಅನಿಸುತ್ತೆ. ಅದು ನಮ್ಮ ಹಳೆಯ ಜಾನಪದ ಸಂಸ್ಕೃತಿ ಲೋಕಕ್ಕೆ ಬಂದಿದ್ದೀವಿ ಅಂತೇಳಿ ಅನಿಸುತ್ತೆ. ಈ ಜಾನಪದ ಲೋಕ ಇರೋದು ರಾಮನಗರದಲ್ಲಿ, ಮೈಸೂರು ಬೆಂಗಳೂರು ಹೈವೇನಲ್ಲಿ ಇದೆ. ಬೆಂಗಳೂರಿಂದ ಸುಮಾರು ಒಂದು ಐವತ್ತು ಕಿಲೋಮೀಟರ್ ಆಗುತ್ತೆ. ಮೈಸೂರಿನಿಂದ ಒಂದು ಸುಮಾರು ಒಂದು ತೊಂಬತ್ತು ಕಿಲೋಮೀಟ್ರು ಆಗುತ್ತೆ. ಹಾಗೆಯೇ ಈ ಜಾನಪದ ಲೋಕ ಸುಮಾರು ಇನ್ನೂರು ಎಕರೆ ಜಾಗದಲ್ಲಿದೆಯಂತೆ. ಹಾಗೆಯೇ ನಮ್ಮಲ್ಲಿ ಇರುವ ಗ್ರಾಮೀಣ ಸಂಸ್ಕೃತಿಯನ್ನು ನಮ್ಮ ಜಾನಪದ ಲೋಕದಲ್ಲಿ ನಾವು ಸ್ಟ್ಯಾಚುಗಳ ಮೂಲಕ ಕಾಣ್ಬೋದು. ನೀವೇನಾದರೂ ಇಲ್ಲಿ ಬಂದರೆ ನಮ್ಮ ಹಳೆಯ ಸಂಸ್ಕೃತಿಯ ಜ್ಞಾನದ ಜೊತೆಗೆ ಒಳ್ಳೆಯ ಆಮ್ಲಜನಕ ಸಿಗುತ್ತೆ ನಿಮಗೆ. ಹಾಗೆಯೇ ಇಲ್ಲಿ ಹಸಿರು ಭರಿತವಾದ ಗಿಡ ಮರಗಳನ್ನ ನಾವಿಲ್ಲಿ ಕಾಣ್ಬೋದು. ಗಿಡ ಮರಗಳ ಮಧ್ಯ ಒಂದೊಂದು ಸ್ಟ್ಯಾಚುಗಳು, ಅದು ನಮ್ಮ ಹಳೆಯ ಸಂಸ್ಕೃತಿಯ ಯಕ್ಷಗಾನ, ಹಾಗೆಯೇ ಡೊಳ್ಳು ಕುಣಿತದ ಒಂದು ಪ್ರತಿಮೆ, ಆ ಥರದನ್ನ ನೋಡ್ಬೋದು. ಹಾಗೆಯೇ ನಾವಿಲ್ಲಿ ಒಂದು ಬಯಲು ರಂಗಮಂದಿರವನ್ನು ಸಹ ಕಾಣ್ಬೋದು. ಬಯಲು ರಂಗಮಂದಿರದಲ್ಲಿ ಆಗಾಗ ಕೆಲವೊಂದು ನಾಟಕಗಳು ನಡೀತಿರುತ್ತೆ. ಹಾಗೆಯೇ ಜನಪದ ಕಾರ್ಯಕ್ರಮಗಳು ನಡೀತಿರುತ್ತೆ. ಹಾಗೆಯೇ ವರ್ಷಕ್ಕೊಮ್ಮೆ ನಡೆಯುವಂತಹ ಜನಪದ ಲೋಕೋತ್ಸವ ಕೂಡ ಇಲ್ಲಿ ದೊಡ್ಡ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಂತೆ. ಹಾಗೆಯೇ ನೀವು ರಜಾ ದಿನಗಳಲ್ಲಿ ಏನಾದರೂ ಬಂದರೆ, ಒಂದು ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಬಂದರೆ ನೀವು ಇಲ್ಲಿ ಜಾನಪದ ಕಾರ್ಯಕ್ರಮ ನೋಡ್ಬೋದು, ಜಾನಪದ ಹಾಡುಗಳು, ಹಾಗೆಯೇ ಜಾನಪದ ಕುಣಿತ ಅದನ್ನೆಲ್ಲ ನೋಡ್ಬೋದು. ಹಾಗೆಯೇ ಈ ಜಾನಪದ ಲೋಕ ಎಲ್ಲ ದಿನದಲ್ಲೂ ಓಪನ್ ಇರುತ್ತೆ. ಟೈಮಿಂಗ್ಸ್ ಬಂದು ಮಾರ್ನಿಂಗು ನೈನ್ ತರ್ಟಿಯಿಂದ ಈವ್ನಿಂಗು ಫೈವ್ ತರ್ಟಿವರೆಗೂ ಓಪನ್ ಇರುತ್ತೆ. ಈ ಸಮಯದಲ್ಲಿ ನೀವು ಯಾವಾಗ ಬೇಕಾದರೂ ಬಂದು ವಿಸಿಟ್ ಮಾಡ್ಬೋದು. ಹಾಗೆಯೇ ನಾವಿಲ್ಲಿ ದೊಡ್ಡ ಗಾತ್ರದ ಒಂದು ರಾಗಿ ಬೀಸುವ ಕಲ್ಲನ್ನು ನೋಡ್ಬೋದು. ಬೀಸುವ ಕಲ್ಲು ಅಲ್ಲೇ ಇದೆ, ದೊಡ್ಡ ರಾಗಿ ಬೀಸುವ ಕಲ್ಲು ಅಂತೇಳಿ. ಹಾಗೆಯೇ ಇಲ್ಲಿ ನೋಡ್ಬೋದು ಜಾನಪದ ಪದ, ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೇ ಉದುರಮ್ಮ. ಎಷ್ಟು ಚೆನ್ನಾಗಿದೆ ಇಲ್ಲ ಅಲ್ವಾ? ಆ ಬೀಸುವ ಕಲ್ಲಿಗೆನೆ ಸಂಬಂಧಪಟ್ಟಿದ್ದಾಗಿದೆ ಆ ಪದ್ಯ, ತುಂಬಾ ಚೆನ್ನಾಗಿದೆ. ಅದನ್ನು ಓದ್ತಾ
ನಾನು ಈ ಜಾಗಕ್ಕೆ ವಿಸಿಟ್ ಮಾಡಿರೋ ಟೈಮಿಂಗ್ಸ್ ಬಂದು ಟೆನ್ ಓ ಕ್ಲಾಕು. ಆವಾಗ ತಾನೇ ಎಲ್ಲ ಓಪನ್ ಮಾಡಿದರು, ನೈನ್ ತರ್ಟಿಗೆ ಓಪನ್ ಆಗಿತ್ತು. ಎಲ್ಲ ಪಕ್ಷಿಗಳಿಗೆ ಜಿಗಿ ಜಿಗಿ ಜಿಜಾನ ಸೌಂಡು, ಒಂಥರ ಸೌಂಡು, ಕಾಡಿನಲ್ಲಿ ಸೌಂಡ್ ಬರುತ್ತಲ್ಲ ಝ ಅನ್ನೋ ಸೌಂಡು, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು ಮಾರ್ನಿಂಗು. ಇಲ್ಲಿ ನಾವು ಸುಮಾರು ರೀತಿಯ ಪ್ರತಿಮೆಗಳನ್ನ ನೋಡ್ತೀವಿ. ಹಾಗೆಯೇ ನಮ್ಮ ಬೆಂಗಳೂರು ಕರಗದ ಪ್ರತಿಮೆಯನ್ನು ಸಹ ಇಲ್ಲಿ ನಾವು ನೋಡ್ಬೋದು.
ಹಾಗೆಯೇ ಇನ್ನು ಮುಂದೆ ಹೋದಂತೆ ಒಂದು ಕೆರೆಯನ್ನು ಸಹ ನಾವು ನೋಡ್ಬೋದು. ಇಲ್ಲಿ ಮಳೆಗಾಲದಲ್ಲಿ ಬಿದ್ದಂತಹ ನೀರು ಶೇಖರಣೆಯಾಗಿರುತ್ತೆ. ಆ ನೀರಿನಲ್ಲಿ ಕೆಲವೊಂದು ನೀರಿದ್ದಾಗ ಕೆಲವೊಂದು ಟೈಮು ಇಲ್ಲಿ ಇದು ಬೋಟಿಂಗ್, ದೋಣಿ ವಿಹಾರ ಸಹ ಇಲ್ಲಿ ಇರುತ್ತೆ. ಅದಕ್ಕೂ ಒಂದಿಷ್ಟು ಅಂತ ಪ್ರೈಸ್ ಇರುತ್ತೆ. ಪ್ರೈಸ್ ಬಂದು ದೊಡ್ಡೋರಿಗೆ ಫಾರ್ಟಿ ರುಪೀಸು, ಮಕ್ಕಳಿಗೆ ಟ್ವೆಂಟಿ ರುಪೀಸ್ ಇರುತ್ತೆ.
ಹೀಗೆ ನೀರು ತೆಗಿಲಿಕ್ಕೆ ಮೋಟ್ರು ಗೀಟ್ರು ಎಲ್ಲ ಬಂದ್ಬಿಟ್ಟಿದೆ. ಆವಾಗ ಕೆರೆಯಿಂದ ನೀರನ್ನ ಹೇಗೆ ತೆಗಿತಿದ್ರು ಅಂತ ಹೇಳಿದ್ರೆ, ಒಂದು ಎತ್ತಿನ ಗಾಡಿ ಕಟ್ಟಿ ಅದಕ್ಕೆ ನೀರು ತೆಗಿಲಿಕ್ಕೆ ಬೇಕಾದಂತಹ ವಸ್ತುವನ್ನು ಕಟ್ಟಿ
ತೆಗೀತಿದ್ರು, ಅದನ್ನು ಸಹ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಇಲ್ಲಿ ಔಷಧ ವನ, ಮೆಡಿಸನ್ ಪ್ಲ್ಯಾಂಟ್ಸ್ ಅಂತೆ, ಅದನ್ನು ಸಹ ಅಂದರೆ ಏನೇ ಎಲ್ಲ ಪ್ರತಿಯೊಂದು ಒಂದು ಗರಿಕೆನೂ ಸಹ ಒಂದು ಮೆಡಿಷನ್ಗೆ ಯೂಸ್ ಆಗುತ್ತೆ. ಆ ಥರ ಮರಗಳನ್ನು ಸಹ ಇಲ್ಲಿ ನಾವು ನೋಡಬಹುದು. ಹಾಗೆಯೇ ಒಂದೊಂದು ಜಾಗದಲ್ಲಿ ಕಾಡಿನ ಪ್ರಾಣಿಗಳ ಒಂದೊಂದು ಪ್ರತಿಮೆನೂ ಸಹ ನಿಲ್ಲಿಸಿದ್ರು. ಅಲ್ಲೊಂದು ಟೈಗರ್ದು ನಿಲ್ಲಿಸಿದ್ರು. ಇಲ್ಲಿ ನಾವು ಒಂದು ಸಣ್ಣ ಕಲ್ಲು ನಿಲ್ಲಿಸಿದ್ರು ಸಹ ಅದನ್ನ ನೋಡ್ಬೋದು. ಅದ್ರ ಹಿಂದೆ ಒಂದು ಹಿಸ್ಟ್ರಿನೇ ಇರುತ್ತೆ. ಅಷ್ಟು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ ಇಲ್ಲಿ ನೋಡ್ಬೋದು. ಅಲ್ಲೆಲ್ಲ ಒಂದೊಂದು ಕಲ್ಲು ನಿಲ್ಲಿಸಿದ್ದಾರೆ. ಆ ಕಲ್ಲನ್ನು ಎಲ್ಲಿಂದ ತಂದಿದ್ದಾರೆ, ಅದ್ರ ಬಗ್ಗೆ ಸ್ಟೋರಿ ಕೇಳಿದ್ರೆ, ಒಬ್ರನ್ನ ಗೈಡ್ ಕರ್ಕೊಂಡೋದ್ರೆ ಇನ್ನೂ ಉಪಯೋಗ. ನೋಡಿ, ಒಂದು ಒಳಕಲ್ಲು ಇಟ್ಟಿದ್ದಾರೆ, ಅದನ್ನ ಎಲ್ಲಿಂದ ತಂದಿರ್ಬೋದು. ಗೈಡನ್ನು ಕರ್ಕೊಂಡೋದ್ರೆ ಅವ್ರನ್ನ ಎಲ್ ಅವರು ಎಲ್ಲ ವಿವರಿಸ್ತಾರೆ. ಹಾಗೆಯೇ ಇಲ್ಲಿ ಮಕ್ಳನ್ನ ಕರ್ಕೊಬಂದರೆ ಮಕ್ಳಿಗೂ ಸಹ ನೋಡ್ಬೋದು ನೀವು. ಅವ್ರಿಗೆ ಬೇಕಾಗಿರೋದೇ ಇದು. ಇಲ್ಲಿ ತಂದು ಬಿಟ್ಬಿಟ್ಟು ನೀವು ಸುತ್ತ ನೋಡ್ಕೊಂಬರ್ಬೋದು ಚಿಕ್ಕ ಮಕ್ಕಳಾಗಿದ್ದರೆ. ಅಷ್ಟು ಚೆನ್ನಾಗಿದೆ. ಹಾಗೆಯೇ ನೋಡ್ಬೋದು, ಅಲ್ಲಲ್ಲಿ ಮಂಟಪಗಳನ್ನ ನಿರ್ಮಿಸಿದ್ದಾರೆ. ಪಾರ್ಕ್ ಪಕ್ಕನೇ ಇದೆ. ಹಾಗೆಯೇ ಸುಮಾರು ಜಾಗದಲ್ಲಿ ಮ್ಯೂಸಿಯಂಗಳು ಸಹ ಇದೆ ಇಲ್ಲಿ. ಈ ಮ್ಯೂಸಿಯಂನಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ಥರದ ವಸ್ತುಗಳನ್ನ ಇಟ್ಟಿದ್ದಾರೆ. ಈ ಮ್ಯೂಸಿಯಂನ ಹೆಸರು ಬಂದು ಲೋಕಸಿರಿ ಅಂತೇಳಿ. ಇಲ್ಲಿ ಏನೇನಿದೆ ಅಂತ ಹೇಳಿದ್ರೆ ರಾಮಾಯಣದ ಗೊಂಬೆಗಳು, ಹಾಗೆಯೇ ರಾವಣ, ಅದೇ ಹೇಳಂದಾಗೆ ತಂಬೂರಿ, ಪ್ರತಿಯೊಂದು ಎಲ್ಲ ಹಳೆ ಕಾಲದಲ್ಲಿ ಏನೇನು ಬಳಸ್ತಿದ್ರು ಅದನ್ನೆಲ್ಲ ನೋಡ್ಬೋದು. ಹಾಗೆಯೇ ಮ್ಯೂಸಿಯಂನಲ್ಲಿ ಏನಕ್ಕೆ ರೆಕಾರ್ಡ್ ಮಾಡಿಲ್ಲ ಅಂತ ಹೇಳಿದ್ರೆ, ಮ್ಯೂಸಿಯಂನಲ್ಲಿ ರೆಕಾರ್ಡಿಂಗ್ಗೆ ಆಪ್ಷನ್ಸು ಇಲ್ಲ, ಮಾಡೋಗಿಲ್ಲ, ಸ್ಟ್ರಿಕ್ಟಾಗಿ ಇಟ್ಟಿದ್ದಾರೆ. ಅಲ್ಲಿ ಯಾವ ಮ್ಯೂಸಿಯಂನಲ್ಲೂ ಸಹ ಫೋಟೋಸ್ ಮತ್ತು ವೀಡಿಯೋಸ್ನ ತೆಗಿಯೋಂಗಿಲ್ಲ. ಪ್ರತಿಯೊಂದು ಮ್ಯೂಸಿಯಂನಲ್ಲೂ ಒಬ್ರೊಬ್ರನ್ನ ನಿಲ್ಲಿಸಿದ್ದಾರೆ. ಅವರು ಪರ್ಮಿಷನ್ ಕೊಡಲ್ಲ ಮಾಡಲಿಕ್ಕೆ. ಹಾಗೂ ಮಾಡಲೇಬೇಕು ಅಂದರೆ ಮೇಲಧಿಕಾರಿಗಳಿಂದ ಪರ್ಮಿಷನ್ ತಗೊಂಡು ಮಾಡಬೇಕಾಗತ್ತೆ. ಏನಕ್ಕೆ ಮಾಡೋಂಗಿಲ್ಲ ರೆಕಾರ್ಡ್ಸ್ ಅಂತ ಹೇಳಿದ್ರೆ ಬೇರೆ ಏನೂ ಇಲ್ಲ. ಜನಪದ ಲೋಕದಲ್ಲಿ ಹೊರ್ಗಡೆ ಇರೋದನ್ನೆಲ್ಲ ತೆಗಿಬೋದು, ಮ್ಯೂಸಿಯಂನ ಒಳಗಡೆ ಇರೋದು ಮಾತ್ರ ತೆಗಿಯೋಂಗಿಲ್ಲ. ಅದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಳಗಡೆ ಇರುವಂತಹ ವಸ್ತುಗಳದೆಲ್ಲ ವೀಡಿಯೋಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದರೆ ಎಲ್ಲ ಪ್ರತಿಯೊಬ್ಬರೂ ಸಹ ಮನೇಲೇ ಕೂತು ನೋಡ್ಕೊಂಡು ಬಿಡ್ತಾರೆ, ಇಲ್ಲಿ ಬರೋ ಅವಶ್ಯಕತೆಯೇ ಇರಲ್ಲ ಅಂತೇಳಿ ಅಲ್ಲಿ ಮ್ಯೂಸಿಯಂ ಒಳಗಡೆ ವೀಡಿಯೋನ ಮಾಡಿಸಲ್ಲ ಅಷ್ಟೇ. ಹಾಗೆಯೇ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಈ ವಿಡಿಯೋ ಉದ್ದೇಶ ಏನಂತ ಹೇಳಿದ್ರೆ, ಈ ಥರ ಜಾಗದಲ್ಲಿ ಈ ಥರ ಇದೆ, ಇದನ್ನು ನೀವು ಫೋನಲ್ಲಿ ನೋಡಿದ್ರೆ ಮಾತ್ರ ಸಾಲದು, ಬಂದು ಕಣ್ ತುಂಬಿಕೊಳ್ಳೇಬೇಕು ಅನ್ನೋದೇ ನಾನು ಹಾಕಿಡುವಂತಹ ವಿಡಿಯೋ ಉದ್ದೇಶ. ಹಾಗೆಯೇ ನಾವಿಲ್ಲಿ ಪಂಚಾಯಿತಿ ಕಟ್ಟೆ, ಆಗಿನ ಕಾಲದಲ್ಲೆಲ್ಲ ಇದೆಲ್ಲ ಇರಲಿಲ್ಲ, ಪೊಲೀಸ್ ಸ್ಟೇಷನ್ನು, ಕೋರ್ಟು ಕಚೇರಿ ಅಂತ ಇರಲಿಲ್ಲ. ಇಲ್ಲಿ ನಾವು ಪಂಚಾಯಿತಿ ಕಟ್ಟೆ ನೋಡ್ಬೋದು. ಹಾಗೆಯೇ ಮರದಿಂದ ಮಾಡಿರುವಂತಹ ಆಟಿಕೆಗಳು, ಬಸ್ಸು, ಏರೋಪ್ಲೇನು, ಟ್ರೈನು ನೋಡಿ, ಅದನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಅದನ್ನು ಸಹ ಇಲ್ಲಿ ನೋಡ್ಬೋದು. ಅದು ಸ್ವಲ್ಪ ಹಾಳಾಗಿದೆ ಅನಿಸುತ್ತೆ, ಅದಕ್ಕೆ ಒಂತ ಬಿಕ್ಕಿದ್ದಾರೆ, ಜೋಡಿಸಿಕ್ಕಿಲ್ಲ.
ಹಾಗೆಯೇ ಇದೊಂದು ಮ್ಯೂಸಿಯಮ್ಮು. ಇಲ್ಲೂ ಸಹ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ. ಎಲ್ಲ ತೊಟ್ಲುಗಳು, ಆಗಿನ ಕಾಲದಲ್ಲಿ ಯಾವ್ಯಾವ ಥರ ಪಾತ್ರೆಗಳು, ಮರದ ಪಾತ್ರೆಗಳು, ರಾಗಿ ಬೀಸುವ ಕಲ್ಲು ಸುಮ್ಮೊಂದು ಮೂರು ನಾಲ್ಕು ಥರದ್ದು. ಹಾಗೆಯೇ ಇಲ್ಲಿ ನಾವು ಮಲೆನಾಡಿನ ಮನೆಗಳು ಸಹ ಇಲ್ಲಿ ನಾವು ನೋಡ್ಬೋದು. ಅಲ್ಲಿ ಮಲೆನಾಡಿನ ಸೈಡಲ್ಲಿ ಯಾವ್ಯಾವ ಥರ ಇವು ಇರುತ್ತೆ ಮನೆಗಳು ಅಂತೇಳಿ ಆವಾಗ, ಈಗಲ್ಲ ಆವಾಗ. ಇಲ್ಲಿ ಸುಮಾರು ರೀತಿಯ ಪ್ರತಿಮೆಗಳನ್ನು ನೋಡ್ಬೋದು. ಯಾವ್ಯಾವ ಥರ ಮನೆಯ ಮುಂಭಾಗದಲ್ಲಿ ಅತ್ತೆ ಸೊಸೆ ಆಗ್ಬೋದು, ಇಲ್ಲಾಂದರೆ ಇಬ್ಬರು ಸೊಸೆಯರಾಗ್ಬೋದು, ರಾಗಿ ಬೀಸ್ಕೊಂಡು ಮಾತಾಡಿಕೊಂಡು ರಾಗಿ ಬೀಸ್ತಾ ಇರೋದು, ಮತ್ತು ಕೋಳಿ ಮೇವು ತಿಂತಾ ಇರೋದು, ಆ ಒಬ್ಬ ಮನುಷ್ಯ ಆಡು ಹಿಡ್ಕೊಂಡು ಹೋಗ್ತಾ ಇರೋದು. ಹಾಗೆಯೇ ಮ್ಯೂಸಿಯಂ ಒಳಗಡೆ ಮದುವೆ ಸೆಟ್ಟು, ವಾದ್ಯಗಳ ಸೆಟ್ಟು, ಆಮೇಲೆ ರಾಮಾಯಣದ ಗೊಂಬೆಗಳು, ಆಮೇಲೆ ಒಂದು ಕೌದಿ ನಾನಾ ಥರ ಬಟ್ಟೆಗಳಿಂದ ಒಂದು ಕೌದಿ ಮಾಡಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಆ ಮ್ಯೂ ಒಂದು ಮ್ಯೂಸಿಯಂನಲ್ಲಿ. ಮತ್ತು ಹಳೆ ಕಾಲದ ಪೂಜಾ ಸಾಮಗ್ರಿಗಳು, ಹಾಗೆಯೇ ಯಾವ್ಯಾವ ಜೇನುಗಳು, ಜೇನು ಗೂಡುಗಳು ಸಹ ಅಲ್ಲಿ ನಾವು ನೋಡ್ಬೋದು. ಈ ಜಾನಪದ ಲೋಕದ ಒಳಗಡೆನೆ ಇನ್ನೊಂದು ಗಿರಿಜಾ ಲೋಕ ಅಂತ ಬೆ ಒಂದಿದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಇಪ್ಪತ್ತಾರು ಸಾವಿರಕ್ಕೂ ಹೆಚ್ಚು ವಸ್ತುಗಳನ್ನು ಸಂಗ್ರಹಿಸಿದ್ದಾರೆ. ಐನೂರು ವರ್ಷಗಳ ಹಿಂದೆ ಹಳೆಯ ವಸ್ತುಗಳನ್ನ ನಾವಿಲ್ಲಿ ನೋಡ್ಬೋದು. ಈ ಜನಪದ ಲೋಕಕ್ಕೆ ಬನ್ನಿ, ಫ್ಯಾಮಿಲಿ ಮಕ್ಕಳು ಎಲ್ಲ ಬಂದು ನೋಡುವಂತಹ ಜಾಗ. ಇಲ್ಲಿ ಕಲಾವಿದರ ಪ್ರತಿಮೆಗಳನ್ನು ನೋಡಿ ಆನಂದಿಸಿ. ಹಾಗೆಯೇ ಈ ಜಾನಪದ ಲೋಕಕ್ಕೆ ಪ್ರತಿಯೊಬ್ಬರು ಬರಲೇಬೇಕಾದಂಥ ಜಾಗ ಇದು. ಜಾನಪದ ಲೋಕ ಬರೀ ಎಂಜಾಯ್ಮೆಂಟ್ ಅಲ್ಲ, ಒಂದು ಥರದ ಎಜುಕೇಷನ್ ಸಹ ಇದೆ. ನಿಮಗೆ ಬಹಳ ಸಂತೋಷ ತರುತ್ತದೆ. ಜನಪದ ಲೋಕದ ವಿಡಿಯೋ ನಿಮಗೆ ಇದು ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಮುಂದೆ ನಾನು ಗಿರಿಜಾ ಲೋಕದ ವಿಡಿಯೋ ಜೊತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕು, ಸಬ್ಸ್ಕ್ರೈಬ್ ಏನನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು.